ನಮಸ್ಕಾರ ಸ್ನೇಹಿತರೆ, ಜಗತ್ತಿನ ದೊಡ್ಡ ದೊಡ್ಡ ದೇಶಗಳು ಮುಖಾಮುಖಿಯಾಗಿ ನಿಲ್ತಾ ಇದ್ದಾವೆ. ಆ ಮುಖಾಮುಖಿ ನಿಲ್ಲೋದ್ರ ಜೊತೆಗೆ ಯುದ್ಧದ ವಾತಾವರಣ ಸಮೇತ ನಿರೂಪವಾಗ್ತಾ ಇದೆ. ಸ್ನೇಹಿತರೆ, ಇವತ್ತು ನಾವು ಅಮೆರಿಕ ಮತ್ತು ಇರಾನ್ ದೇಶಗಳ ನಡುವೆ ಯಾವ ರೀತಿ ಸಂಬಂಧ ಇವಾಗ ಇದೆ, ಏನೇನು ನಡೀತಾ ಇದೆ ಅಲ್ಲಿ, ಯಾಕೆ ಯುದ್ಧದ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಲ್ಲಿ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ನೋಡೋಣ. ಮತ್ತು ಇರಾನ್ ಮತ್ತು ಅಮೆರಿಕ ನಡುವಿನ ಸದ್ಯದ ಪರಿಸ್ಥಿತಿ ಬಗ್ಗೆ ಈ ವಿಡಿಯೋದಲ್ಲಿ ಸಮೇತ ನಾವು ನೋಡೋಣ ಸ್ನೇಹಿತರೆ. ಕೊನೆಯವರೆಗೂ ಈ ವಿಡಿಯೋ ನೋಡಿ ಸ್ನೇಹಿತರೆ. ಒಂದು ಕಾಲ ಇತ್ತು, ಇರಾನ್ ಮತ್ತು ಅಮೆರಿಕ ಸ್ನೇಹಿತ ದೇಶಗಳಾಗಿದ್ದವು. ಆದರೆ 1979ರಲ್ಲಿ ಇರಾನ್ನಲ್ಲಿ ದೊಡ್ಡ ಬದಲಾವಣೆಯೇ ಆಯಿತು. ಆ ದಿನದಿಂದ ಅಮೆರಿಕ ಶತ್ರು ಸಮೇತವಾಗಿ ಭಾವನೆಗಳು ಸಮೇತ ಬೆಳೆದು ಸಮೇತ ಬಂತಾ ಇದ್ದವು. ಆ ದಿನ ಬಿತ್ತಿದ ದ್ವೇಷದ ಬೀಜ ಇವತ್ತು ಯುದ್ಧದ ಭಯವಾಗಿ ಬೆಳೀತಾನೇ ಇದೆ ಸ್ನೇಹಿತರೆ. ಹೌದು, ಈ ನ್ಯೂಕ್ಲಿಯರ್ ವಿಚಾರ ಮಾತಾಡೋಣ. ಈಗ ಒಂದು ರಹಸ್ಯದ ಬಗ್ಗೆ ನಾವು ಮಾತಾಡೋಣ ಸ್ನೇಹಿತರೆ. ಇರಾನ್ ಅಣುಬಾಂಬು ಮಾಡ್ತಾ ಇದೆಯಾ? ಇರಾನ್ ಹೇಳುತ್ತೆ ನಮಗೆ ವಿದ್ಯುತ್ ಬೇಕು. ಅದಕ್ಕೆ ಅಮೆರಿಕ ಹೇಳುತ್ತೆ ಇದು ಬಾಂಬ್ಗೆ ದಾರಿ ತೋರುತ್ತಾ ಇದೆ ಅಂತ. ಇವರಿಬ್ಬರ ಮಾತಿನ ಮಧ್ಯೆ ಜಗತ್ತೇ ಗೊಂದಲವಾಗಿ ನಿಲ್ತಾ ಇದೆ ಸ್ನೇಹಿತರೆ. 2015ರಲ್ಲಿ ಒಪ್ಪಂದ ಆಯಿತು, ಜನ ನೆಮ್ಮದಿಯಿಂದ ಉಸಿರು ಬಿಟ್ಟರು. ಆದರೆ ಅದು ಹೆಚ್ಚು ದಿನ ಉಳಿಯದೇ ಇಲ್ಲ. ಅಮೆರಿಕ ಮತ್ತು ಇರಾನ್ ನಡುವೆ 2015ರಲ್ಲಿ ಒಳ್ಳೆಯ ಸಂಬಂಧಗಳು ಬಲವಾಗಿ ನಿಂತವು. ಕೆಲವು ಒಪ್ಪಂದಗಳು ಸಮೇತ ಚರ್ಚೆಯಲ್ಲಾದವು. ಆದರೆ ಅವು ಕೆಲವು ದಿನಗಳಿಗೆ ಮಾತ್ರ ಸೀಮಿತವಾಯಿತು ಆ ಒಪ್ಪಂದಗಳು ಸ್ನೇಹಿತರೆ. ಈಗ ಒಮ್ಮೆ ಯೋಚಿಸಿ ನೋಡಿ, ನೀವು ಇರಾನ್ ಸಾಮಾನ್ಯ ನಾಗರಿಕ ಅಂತ ಅಂದ್ಕೊಳ್ಬೇಕು. ಜನರಿಗೆ ಕೆಲಸ ಇಲ್ಲ, ಬೆಲೆ ಏರಿಕೆ ಇಲ್ಲ, ಔಷಧಿ ಸಿಗಲ್ಲ, ಭವಿಷ್ಯ ಕಾಣ್ತಿಲ್ಲ. ಇದು ಯುದ್ಧದ ಮೊದಲ ಹೊಡೆತ. ಫಸ್ಟ್ ಇದು ಬಾಂಬ್ ಬೀಳುವ ಮೊದಲೇ ಜನರ ಬದುಕು ಕುಸಿತ ಬರ್ತಾ ಇತ್ತು ಇರಾನ್ನಲ್ಲಿ. ಇದೇ ಕಾರಣಕ್ಕೆ ಇರಾನ್ನಲ್ಲಿ ಜನರೆಲ್ಲ ರಸ್ತೆಗಿಳಿದ್ರು. ಏನು ಕೆಲಸ ಇಲ್ಲ, ಬೆಲೆ ಏರಿಕೆ, ಔಷಧಿ ಸಿಗ್ತಾ ಇಲ್ಲ, ಭವಿಷ್ಯ ಕಾಣ್ತಾ ಇಲ್ಲ, ಇದೆಲ್ಲ ಸೇರಿ ಜನಗಳೆಲ್ಲ ಸಮೇತ ರೋಡ್ಗೆ ಇಳಿದ್ಬಿಟ್ರು. ರಸ್ತೆಗೆಲ್ಲ ಜನ ಇಳಿದ್ಬಿಟ್ರು. ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ಅವರು ಕೇಳಿದ್ದು ದೊಡ್ಡದಲ್ಲ, ಗೌರವ, ಬದುಕುವ ಹಕ್ಕು, ಸ್ವಾತಂತ್ರ್ಯ. ಆದರೆ ಪ್ರತಿಭಟನೆ ಅಪಾಯವಾಯಿತು ಎಂಬ ಸ್ಥಿತಿ ನಿರ್ಮಾಣ ಆಯ್ತಾ ಬಂದು ದೊಡ್ಡ ದೊಡ್ಡ ಪ್ರತಿಭಟನೆಗಳು, ಚರ್ಚೆಗಳು, ಇನ್ನೂ ಅಪಾಯಕರವಾದ ಸಂಘಟನೆಗಳು ಎಲ್ಲ ಬಂದವು. ಆದರೆ ಅದೇ ಒಂಥರ ಅಪಾಯ ಸ್ಥಿತಿ ನಿರ್ಮಾಣವಾಗೈತಲ್ಲೇ. ಅಮೇರಿಕ ಇದನ್ನು ನೋಡಿ ಇರಾನ್ ಸರ್ಕಾರದ ಮೇಲೆ, ಅದು ಇರ್ತೈತಲ್ಲ ಇರಾನ್ ಸರ್ಕಾರದ ಮೇಲೆ ಇನ್ನೂ ಒತ್ತಡ ಹೆಚ್ಚಿಗೆ ಮಾಡ್ತಾ ಇರ್ತೈತಿ, ಒತ್ತಡ ಹೆಚ್ಚಿಸಿಬಿಡ್ತೈತಿ ಇನ್ನು ಇರಾನ್ ಸರ್ಕಾರದ ಮೇಲೆ.
ಆದರೆ ಇವಾಗ ದೃಶ್ಯ ಬದಲಾಗ್ಬಿಡ್ತೈತೆ. ಮಧ್ಯಪ್ರದೇಶದಲ್ಲಿ ಅಮೆರಿಕ ಸೇನೆ, ಆಕಾಶದಲ್ಲಿ ಡ್ರೋನ್ಗಳು, ಸಮುದ್ರ ಯುದ್ಧದ ಹಡಗುಗಳು, ಇರಾನ್ ಬೆಂಬಲಿತ ಗುಂಪುಗಳು ಅಮೆರಿಕ ನೆಲೆಗಳ ಮೇಲೆ ದಾಳಿ ಮಾಡಿದ ಆರೋಪಗಳು, ಇನ್ನು ಹೆಚ್ಚು ಹೆಚ್ಚು ಸಂಘಟನೆ, ಹೆಚ್ಚು ಹೆಚ್ಚು ಹಲ ಆರೋಪಗಳನ್ನೆಲ್ಲ ನಡೀತಾ ಇರ್ತವೆ. ಈ ಇರಾನ್ ಬೆಂಬಲಿತ ಗುಂಪುಗಳಿರ್ತಾವಲ್ಲ, ಅದು ಅಮೆರಿಕ ನೆಲೆಗಳ ಮೇಲೆ ದಾಳಿ ಮಾಡಿದ ಆರೋಪನ ಒಂದು ಘಟನೆ ಒಂದು ಬೆಂಕಿಯ ಕಿಡಿ ಥರ ಆರಂಭವಾಯಿತು ಸ್ನೇಹಿತರೆ. ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಸೈನಿಕರನ್ನು ಹಿಂಪಡೆಯದೆ ಇರಾನ್ ಎಚ್ಚರಿಕೆ ನೀಡ್ತಾ ಇದೆ. ಇರಾನ್ ಸಮೇತ ಇವಾಗ ಇರಾನ್ ಸಮೇತ ವಾರ್ನಿಂಗ್ ಮಾಡ್ತಾ ಇದೆ, ಅಮೆರಿಕೆಯನ್ನು ದಾಳಿ ಮಾಡಿದ್ರೆ ನಾವು ಮಾಡ್ತೀರಿ. ಮತ್ತು ವಿಮಾನ ಮಾರ್ಗ ಎಲ್ಲ ಇರಾನ್ನಲ್ಲಿ ಹೋಗ ಬದಲಾಗ್ತಾನೇ ಇದೆ, ಅದೆಲ್ಲರಿಗೂ ಗೊತ್ತಿರೋದೆ. ವಿಮಾನ ಮಾರ್ಗ, ತೈಲ ಬೆಲೆ ಏರಿಕೆ ಮಾಡ್ತಾ ಇದೆ ಅಂತ ಹೇಳ್ತಾ ಇದೆ ಇರಾನ್. ಇದನ್ನೆಲ್ಲ ನೋಡಿ ಜನ ಕೇಳ್ತಿದ್ದಾರೆ, ಯುದ್ಧ ಶುರುವಾಗ್ತೈತಾ? ಅಂಥದ್ದು ಏನೂ ಇಲ್ಲ, ಒಂಥರ ಅಪಾಯ ವಾತಾವರಣ ಅಂತೂ ಆಗ್ತಾ ಇದೆ ಸ್ನೇಹಿತರೆ. ಇಸ್ರೇಲ್ ಭಯ ಮತ್ತು ಕೋಪ, ರಷ್ಯಾದ ಅವಕಾಶ, ಚೀನಾ ವ್ಯಾಪಾರ, ಇದು ಒಂದು ಅನೇಕ ಈ ಯುದ್ಧ ಅನೇಕ ಲಾಭ ನಷ್ಟಗಳ ಆಟ ಸಮೇತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ನಮ್ಮ ಕಡೆಗೆ ಬರೋಣ. ಭಾರತಕ್ಕೆ ಯಾವ ರೀತಿ ಪ್ರಭಾವ ಬೀಳ್ತೈತೆ, ಏನಾಗ್ತೈತೆ ಭಾರತಕ್ಕೆ? ಇದರಿಂದ ಒಂಥರ ಪೆಟ್ರೋಲ್ ಬೆಲೆ ಹೆಚ್ಚಾಗ್ತೈತೆ, ಗ್ಯಾಸ್ ದರ, ವಿದೇಶದಲ್ಲಿರುವ ಭಾರತೀಯ ಭದ್ರತೆಗಳು ನೋಡ್ಕೊಬೇಕು ಬೇರೆ ದೇಶದಲ್ಲಿರೋ. ಅದಕ್ಕಾಗಿ ಭಾರತ ನಾವು ಯಾವಾಗೂ ಶಾಂತಿಯ ಪರನೇ, ಯುದ್ಧ ವಿರೋಧ ಪಕ್ಷವಾಗಿ ಬರ್ತೀರಿ, ಶಾಂತಿ ಪರವಾಗಿ ನಿಲ್ಲುತ್ತೆ ನಮ್ಮ ಭಾರತ ಸ್ನೇಹಿತರೆ. ಒಂದು ಈ ಸುದ್ದಿ ಆಗಿರ್ಬೋದು, ಆದರೆ ಶಾಂತಿ ಅಗತ್ಯ ನಮಗೆ. ನಾವು ಸಾಮಾನ್ಯ ಜನ ಶಾಂತಿ ಪರ ನಾವು. ನಮ್ಮ ಹಿಂದೆ ಇವಾಗ ಯಾವ ರೀತಿ ಯಾರ ಸೈಡು ಹೋಗ್ತಾ ಇರಲಿಲ್ಲ. ಮೊನ್ನೆ ಟ್ರಂಪು ಸಾರಿ ಕೇಳಿದ್ದಾರೆ ಮೋದಿ ಜೊತೆ ಅಂತ ಇದು ಸಮೇತ ಬರ್ತಾ ಇದೆ. ಮತ್ತು ಅದೇ ಇರಾನ್ ಮೇಲೆ 500% ಟ್ಯಾರಿಫ್ ಆಗ್ತಾ ಇದ್ದಾರೆ ಅಂತ ಒಂದು ಬರ್ತಾ ಇದೆ. ಒಟ್ಟಾರೆ ಇವಾಗ ಅಮೇರಿಕ ಎಲ್ಲರ ಜೊತೆಗೆ ಮೊನ್ನೆ ರಷ್ಯಾದ ಶಿಪ್ಪನ್ನ ಸೀಸ್ ಮಾಡಿದೆ. ಅದು ಇನ್ನೊಂದು ವಿಡಿಯೋದಲ್ಲಿ ನಾವು ಡೀಟೇಲಾಗಿ ಎಕ್ಸ್ಪ್ಲೈನ್ ಏನು ಮಾಡಿದ್ದೀರಿ. ಆದರೆ ಇವತ್ತು ಇರಾನ್ ಅದರಿಂದ ತಯಾರಿಸ್ತಾ ಇದೆ ಅಂತ ಆರೋಪಗಳು ನಡೀತಾ ಇದ್ದಾವೆ, ಅಟ್ಯಾಕ್ ಮಾಡ್ತೀರಿ ಅಂತ ಇನ್ನೂ ಆ ವಾದ ವಿವಾದಗಳು ನಡೀತಾನೇ ಇದ್ದಾವೆ. ಅದಿನ್ನ ಏನೇನಾಗ್ತೈತೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡಿ ಮತ್ತು ನೀವು ಯಾವುದು ಹೊಸ ನೋಡ್ತಾ ಇದ್ದೀರಿ ನಮ್ಮ ಚಾನಲ್ನ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thank you.